ನೋಡಿ, ಭಾಳ ದಿನದ ಕನಸು ನಮಗೆ, ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗಬೇಕು, ಅವರೆಲ್ಲ ಬುದ್ಧಿವಂತ ಆಗಬೇಕು, ಜ್ಞಾನವಂತರಾಗಬೇಕು ಅಂಥೇಳಿ ಎಲ್ಲ ತಂದೆ ತಾಯಿಗಳಿಗೂ ಇವತ್ತು ಆಸೆ ಇದೆ. ಎಲ್ಲರೂ ಒಳ್ಳೆ ಕಾನ್ವೆಂಟಲ್ಲಿ ಮಕ್ಕಳು ಸೇರಿಸ್ಬೇಕು ಅಂಥೇಳಿ ಭಾಳ ಆಸೆ ಪಡ್ತಾರೆ, ಕೂಲಿನಾಲಿ ಮಾಡ್ತಾರೆ. ಆದರೆ ಆ ಮಟ್ಟದಲ್ಲಿ ಅವ್ರು ವ್ಯಾಸಂಗ ಕೊಡೋಕ್ಕಾಗಲ್ಲ. ಸೊ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಸುರೇಶ್ರವರು ಏನಾದರೂ ಮಾಡಿ ಹಳ್ಳಿ ಭಾಗದಲ್ಲಿ ಒಳ್ಳೆ ಶಾಲೆಗಳನ್ನು ಮಾಡಬೇಕು, ಅದರಿಂದ ಸಮಾಜಕ್ಕೆ ಮಕ್ಕಳನ್ನ ಒಳ್ಳೆ ಬುದ್ಧಿವಂತರು ಜ್ಞಾನವಂತರು ಮಾಡ್ಬೇಕಂತ ಹೇಳಿ ಸಿ ಎಸ್ ಆರ್ ಅಮೌಂಟಲ್ಲಿ ಸುಮಾರು ಈ ಜಿಲ್ಲೆನಲ್ಲಿ ಇಪ್ಪತ್ತು ಹೈಟೆಕ್ ಶಾಲೆಗಳನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ಅದರಲ್ಲಿ ನನ್ನ ಕ್ಷೇತ್ರಕ್ಕೆ ಐದು ಶಾಲೆಗಳು ಕೊಟ್ಟಿದ್ದಾರೆ. ಪಾದ್ರಳ್ಳಿ ಒಂದು, ಅವೇರಳ್ಳಿ ಒಂದು, ಬನ್ನಿಕುಪ್ಪೆ ಒಂದು, ಅಲ್ಲಿ ಬನವಾಸಿ ಒಂದು, ಮರಳವಾಡಿ, ಹಿಂಗೆ ಐದು ಕೊಟ್ಟಿದ್ದಾರೆ. ಈಗ ನಿನ್ನೆ ಸುಗ್ನಳ್ಳಿ ಪಂಚಾಯತಿ ಮಾಡಿದಾಗ ಸುಗ್ನಳ್ಳಿ ಅವರು ಜಾಗ ಕೊಟ್ಟಿದ್ದಾರೆ, ಅವ್ರದ್ದು ಒಂದು ಶಾಲೆ ಆಗಬೇಕು. ಮಾಯಿಗೆನಹಳ್ಳಿಲೂ ಒಂದು ಶಾಲೆ ಕೇಳ್ತಾ ಇದ್ದಾರೆ ಇವತ್ತು. ಸೊ ಎಲ್ಲರೂ ಕೂಡ ಇವತ್ತು ಆಸಕ್ತಿಯನ್ನು ವಹಿಸ್ತಾ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಹೈಟೆಕ್ ಶಾಲೆ ನಾಳೆ ಪೂಜೆಯನ್ನು ಬಾದ್ರಳ್ಳಿಲಿ ಇಟ್ಕೊಂಡಿದ್ದೀವಿ.
ಎಷ್ಟು ಕೋಟಿ ವೆಚ್ಚ?
ಹನ್ನೆರಡರಿಂದ ಹದಿನೈದು ಕೋಟಿ ರೂಪಾಯಿ ಒಂದು ಶಾಲೆ ಖರ್ಚಾಗ್ತದೆ. ಭಾಳ ಉತ್ತಮವಾದಂಥ ಬೆಂಗಳೂರಲ್ಲಿ ಏನು ಇವತ್ತು ನಾವು ಕಾನ್ವೆಂಟ್ನಲ್ಲಿ ಬೇರೆ ಬೇರೆ ಹೈಟೆಕ್ ಶಾಲೆಗಳಲ್ಲಿ ನಾವು ಏನು ವಿದ್ಯಾಭ್ಯಾಸ ನಾವು ನಾವು ನೋಡ್ತೇವೆ, ವ್ಯಾಸಂಗ ನೋಡ್ತಾ ಇದ್ದೀವಿ, ಆ ಮಾದರಿನಲ್ಲಿ ಒಂದೇ ಯೂನಿಫಾರಮ್ಮು, ಒಂದೇ ಎಲ್ಲ ಇಡೀ ಪಂಚಾಯತಿ ಶಿಕ್ಷಕರಿಗೆಲ್ಲ ಒಂದೇ ಶಾಲೆಯಲ್ಲಿ ಕೆಲಸ ಮಾಡಬೇಕು. ಈ ಸಣ್ಣ ಪಣ್ಣ ಸ್ಕೂಲ್ಗಳಲ್ಲೆಲ್ಲರೂ ನಿಲ್ಲಿಸ್ತಾ ಇದ್ದೀವಿ. ಎಲ್ಲರೂ ಒಂದೇ ಶಾಲೆಯಲ್ಲಿ ಒಂದೇ ಇದ್ರ ಮೇಲೆ ಒಂದೇ ಸೂರಲ್ಲಿ ಕೆಲಸ ಮಾಡಿ ಅವರೆಲ್ಲರೂ ಕೂಡ ಒಳ್ಳೆ ಇಂಗ್ಲೀಷು ಮತ್ತು ಮಕ್ಕಳಿಗೆ ಆಟ ಆಡಲಿಕ್ಕೆ ಅವಳಿಗೆ ಬಸ್ ಫೆಸಿಲಿಟೀಸ್ ಕೊಡುವಂಥದ್ದು ಎಲ್ಲ ರೀತಿಯಾದಂಥ ವ್ಯವಸ್ಥೆನ ಆ ಶಾಲೆಯಲ್ಲಿ ನಡಿಬೇಕು. ನಮ್ಮ ಮಕ್ಕಳು ಒಳ್ಳೆ ಜ್ಞಾನವಂತರಾಗಬೇಕು. ನಮ್ಮ ಮಕ್ಕಳು ಹಳ್ಳಿ ಮಕ್ಕಳು ಸಿಟಿ ಮಕ್ಕಳಿಗೆ ಕಾಂಪಿಟೇಷನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ನಾಯಕರು ಮಾಡ್ತಿದ್ದಾರೆ.
ಅಡ್ಮಿಷನ್ ಸ್ಟ್ರೆಂತ್ ಎಷ್ಟಿರುತ್ತೆ ಸರ್ ಒಂದು ಕಾಲೇಜ್ ಸ್ಕೂಲ್?
ನೋಡಿ, ಒಂದು ಪಂಚಾಯತಿಯಲ್ಲಿ ಸಾಕಷ್ಟು ಇವತ್ತು ನಾವು ಎರಡು ಸಾವಿರ ಮಕ್ಕಳನ್ನ ನಾವು ನೋಡ್ತಾ ಇದ್ದೀವಿ. ಪ್ರೈಮರಿಯಿಂದ ಅಂಗನವಾಡಿಯಿಂದ ಹಿಡಿದು ಮಿಡ್ಲ್ ಸ್ಕೂಲ್ ಹೈಸ್ಕೂಲ್ವರೆಗೂ ಒಂದೊಂದು ಪಂಚಾಯತಿಲಿ ಎರಡೆರಡು ಸಾವಿರ ಮಕ್ಕಳಿದೆ, ಕೆಲವು ಜಾಗದಲ್ಲಿ ಮೂರು ಸಾವಿರ ಮಕ್ಕಳಿದೆ. ಆ ಮೂರು ಸಾವಿರ ಮಕ್ಕಳನ್ನು ಕೂಡ ಒಂದೇ ಶಾಲೆಯಲ್ಲಿ ಓದಬೇಕಂತ ಆಸೆ ಈಗ. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ನಾಲ್ಕು ಜನ ಮಕ್ಕಳಿಗೆ ಇಬ್ಬರು ಟೀಚರ್ ಇರ್ತಾರೆ ಕೆಲವು ಜಾಗದಲ್ಲಿ, ಕೆಲವು ಜಾಗದಲ್ಲಿ ಟೀಚರ್ಗಳೇ ಇಲ್ಲ, ಕೆಲವು ಜಾಗದಲ್ಲಿ ಒಬ್ಬ ಟೀಚರು ಇಪ್ಪತ್ತೈದು ಜನ ಮೂವತ್ತು ಜನ ಮಕ್ಕಳಿರ್ತಾರೆ. ಸೊ ಅವು ವ್ಯವಸ್ಥೆ ಎಲ್ಲ ಕೆಟ್ಟೋಗಿದೆ, ಸರಿಯಾದ ವ್ಯವಸ್ಥೆನಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇಡೀ ಪಂಚಾಯತಿಲಿ ನಮಗೆ ಒಂದು ನೂರು ಜನ ಮೇಷ್ಟ್ರುಗಳು ಸಿಗ್ತಾರೆ. ಆ ನೂರು ಜನ ಮೇಷ್ಟ್ರು ಒಂದು ಸೂರಲ್ಲಿ ಒಂದು ವ್ಯವಸ್ಥೆನಲ್ಲಿ ಒಂದು ಉತ್ತಮವಾದಂಥ ಆಡಳಿತದಲ್ಲಿ ಅವರು ವಿದ್ಯಾಭ್ಯಾಸ ಕೊಟ್ಟರೆ ಮಕ್ಕಳು ಜ್ಞಾನವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಸಮಾಜಕ್ಕೆ ಒಳ್ಳೆ ಕೊಡುಗೆ ಸಿಗ್ತದೆ. ಆ ದೃಷ್ಟಿಯಲ್ಲಿ ಭಾಳ ದೂರದೃಷ್ಟಿ ಇಟ್ಟು ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಸುರೇಶ್ ಅವರು ಸಿ ಎಸ್ ಆರ್ ಅಮೌಂಟನ್ನು ಸುಮ್ಮ ಸುಮ್ಮನೆ ಬಳಸ್ಕೊಳ್ಳೋದು, ಯಾರೋ ಟಾಯ್ಲೆಟ್ ಟಾಯ್ಲೆಟ್ಗೆ ಒಂದೆಲ್ಲ ರೂಮ್ ಕಟ್ಕೊಳ್ಳೋದು, ಒಂದೆಲ್ಲ ಏನೋ ಮಾಡ್ಕೊಳ್ಳೋದು ಮಾಡ್ತಾಯಿದ್ರು. ಸೊ ಇವತ್ತು ಸಿ ಎಸ್ ಆರ್ ಅಮೌಂಟು ನ್ಯಾಯವಾದ ರೀತಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ವಿದ್ಯಾಸಂಸ್ಥೆಗಳು ತಲುಪಬೇಕಂಥೇಳಿ ಒಂದೊಂದು ಶಾಲೆ ಹನ್ನೆರಡರಿಂದ ಹದಿನೈದು ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ. ಸೊ ಟೊಯೋಟಾದವ್ರು ಎರಡು ಕೊಡ್ತಾ ಇದ್ದಾರೆ, ಆ್ಯಂಥಮ್ನವ್ರು ಎರಡು ಕೊಡ್ತಾ ಇದ್ದಾರೆ, ನಮ್ಮ ಬಾಸ್ ಕಂಪ್ನಿಯವ್ರು ಎರಡು ಕೊಡ್ತಾ ಇದ್ದಾರೆ, ಪ್ರಿಸ್ಟೇಜರು ಎರಡು ಕ- ಶಾಲೆಗಳು ಕೊಡ್ತಾರೆ. ಹಿಂಗೆ ಅನೇಕ ಜನರು ಇವತ್ತು ವಿದ್ಯಾದಾನಕ್ಕೋಸ್ಕರ ಇವತ್ತೆಲ್ಲರೂ ಕೂಡ ಇವತ್ತು ಹತ್ತತ್ತು ಕೋಟಿ, ಹನ್ನೆರಡು ಕೋಟಿ, ಹದಿನೈದು ಕೋಟಿ ವೆಚ್ಚದಲ್ಲಿ ಅವರೆಲ್ಲರೂ ಕೂಡ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ನಮ್ಮ ಮಕ್ಕಳಿಗೆ ದಾನವಾಗಿ ಅವರೆಲ್ಲರೂ ಕೂಡ ದೇವರಾಗಿ ನಿಂತಿದ್ದಾರೆ. ಅವರಿಗೆ ನಿಮ್ಮ ನಿಮ್ಮ ಪರವಾಗಿ, ನಮ್ಮ ಜನ ಪರವಾಗಿ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.